Hi friends, good morning. ಹೇಗಿದ್ದೀರಾ ಎಲ್ಲರೂ? ನಾವಂತೂ ಸೂಪರಾಗಿದ್ದೀವಿ, ನೀವು ಸೂಪರಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವತ್ತೇನಂತ ಅಂದರೆ ಲೆಮನ್ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗ ಲೆಮನ್ ರೈಸ್ ಕೇಳ್ತಾನೆ ಇದ್ದ, ಮಾಡಿರಲಿಲ್ಲ. ಬಟ್ ಇವತ್ತು ನಾನು ಲೆಮನ್ ರೈಸ್ ಮಾಡೋಕ್ಕೆ ಇಲ್ಲಿ ರೆಡಿ ಮಾಡಿದ್ದೀನಿ. ಅಕ್ಕಿ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸು ನೀರು ಹಾಕಿಟ್ಟಿದ್ದೀನಿ. ಸೊ ಫಸ್ಟು ಹಾಲು ಕಾಯಕ್ಕಿಡ್ತೀನಿ. ನಾನು ಯಾವಾಗಲೂ ಅಷ್ಟೇ ಸ್ಟವ್ ಹಚ್ಚಿದ ತಕ್ಷಣ ಫಸ್ಟು ಹಾಲೇ ಕಾಯಿಸೋದು, ಆಮೇಲೆ ಏನಿದ್ರು ಬೇರೆ ಇದು ಇಡೋದು. ಸೊ ಇಲ್ಲಿ ನಾನಿವಾಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಸೊ ಇದು ಹೇಗೆ ಅಂತಂದ್ರೆ ಇಲ್ಲಿ ಒಂದು ಗ್ಲಾಸ್ ನಾನು ಅಕ್ಕಿ ಹಾಕಿದ್ದೀನಿ, ಅದಕ್ಕೆ ಒಂದೂವರೆ ಗ್ಲಾಸ್ ವಾಟರ್ ಹಾಕಿದ್ದೀನಿ. ಕರೆಕ್ಟಾಗಿ ಒಂದೂವರೆ ಇಂಚು ಬರ್ತಾ ಇದೆ. ಸೊ ಇದನ್ನು ಲಿಡ್ ಕ್ಲೋಸ್ ಮಾಡೋಣ. ಲಿಡ್ ಕ್ಲೋಸ್ ಮಾಡ್ತೀನಿ. ಓಕೆ, ಜಾಸ್ತಿ ಮಾಡ್ತೀನಿ. ಇವಾಗ ಇದು ಒಂದು ವಿಷಲ್ ಬರಲಿ ಸಾಕು. ನಾನು ಒಂದೇ ವಿಷಲ್ ಕೂಗ್ಸೋದು. ಸೊ ಇಲ್ಲಿ ಒಗ್ಗರಣೆ ಮಾಡೋಕ್ಕೆ, ಲೆಮನ್ ರೈಸ್ಗೆ ಒಗ್ಗರಣೆ ಮಾಡೋಕ್ಕೆ ಇಲ್ಲಿ ಬಿಟ್ಟಿದ್ದೀನಿ. ಆಯಿಲ್ ಹಾಕಿದ್ದೀನಿ, ಬಾಣಲಿ, ಸಾಸಿವೆ, ಕಡಲೆ ಬೀಜ, ಸೊ ಕಡಲೆಬೇಳೆ ಸಾಕಿಷ್ಟೇ. ಇಬ್ಬರೇ ಇರೋದು ನಾವು. ನಮ್ಮ ಹಸ್ಬೆಂಡ್ ಟಿಫನಿಗೆ ಬರಲ್ಲ ಅಂತ ಹೇಳಿದ್ರು, ಏನೋ ಕೆಲಸ ಇದೆ ಜಮೀನು ಹತ್ರ ಬರಲ್ಲ ಅಂತ ಹೇಳಿದ್ದಾರೆ. ಸೊ ಇದು ಫ್ರೈ ಆಗಲಿ. ಅಷ್ಟರಲ್ಲಿ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಮತ್ತು ಇಷ್ಟು ಶುಂಠಿ, ಒಂದೆರಡು ಬೆಳ್ಳುಳ್ಳಿನ ಕೆಚ್ಕೋತೀನಿ. ಸೊ ಆಯಿತು, ಕರ್ಬೇವಿನ ಸೊಪ್ಪು ಹಾಕಿದೆ. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅಯ್ಯೋ, ನನ್ನ ಮಗ ಇಲ್ಲಿ ಏನೇನೋ ತಲೆ ತಿಂತಾ ಇದ್ದಾನೆ, ಅವ್ನಿಗೊಂದು ಡ್ರಾಯಿಂಗ್ ಮಾಡಿಕೊಟ್ಟಿದ್ದೀನಿ.
ಹತ್ರ ಬರಲಿಲ್ಲ.
ಏನಿಲ್ಲ ಕಣ್ ನಡಿಯಪ್ಪ, ಇಂಥರ್ ಮಾಡಿರೋದು ಅಂತ ಅಷ್ಟೇ ಅದು. ಸೊ ಅದಕ್ಕೆ ತಲೆ ತಿಂತಿದ್ದಾನೆ, ನಾನು ಟಿಫನ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸೊ ಇದಾಯ್ತು. ಇವಾಗ ಅರ್ಶಿನ ಪುಡಿ ಹಾಕ್ಬೇಕು. ಸೊ ಇಲ್ಲಿ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಎಷ್ಟು ಇದು ಮನೆ ಅರ್ಶಿನ. ನಾನು ಮನೆಯಲ್ಲೇ ಅರ್ಶಿನ ಕೊನೆ ತಂದು ಸ್ವಲ್ಪ ಸಣ್ಣ ಸಣ್ಣ ಕೆಚ್ಚಿಬಿಟ್ಟು ಒಣಗಿಸ್ಬಿಟ್ಟು ಮಿಲ್ಲಿಗೆ ಕೊಟ್ಟಿದ್ದೀನಿ. ಸೊ ಇದು ಮನೆ ಅರ್ಶಿನ. ಸೊ ಇದು ಟೋಟಲಿ ರೆಡಿ ಆಯಿತು. ಇವಾಗ ಸ್ವಲ್ಪ ಕಾಯಿ ತುರಿ ಹಾಕೋಣ. ಸೊ ಇದಕ್ಕೆ ಇವಾಗ ಕಾಯಿ ತುರಿ ಹಾಕಿದೆ. ಇಲ್ಲಿ ಕಾಯಿ ತುರಿ ಜಾಸ್ತಿ ಹಾಕ್ಬೇಕು, ಚೆನ್ನಾಗಿರುತ್ತೆ. ಎಲ್ಲ ಫ್ರೈ ಆಗಿದೆ ನೋಡಿ, ಸೂಪರಾಗಿ ಕಾಣಿಸ್ತಾ ಇದೆ. ವಾವ್! ಇಷ್ಟೇ ನಾನು ನಮ್ಮ ಮನೇಲಿ ಮಾಡೋ ಲೆಮನ್ ರೈಸಿಗೇನೆ. ಸೊ ಜಾಸ್ತಿ ಜನ ಇದ್ದರೆ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ಸೊ ಏನು ಮಾಡ್ಕೋಬೇಕು, ತರ್ತರಿಯಾಗಿ ಹೊಡ್ಕೋಬೇಕು, ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಇಬ್ಬರೇ ಅಲ್ವಾ, ಸೊ ಅದಕ್ಕಾಗಿ ಈ ಥರ ಮಾಡಿದೆ. ಸೊ ಇದಕ್ಕಿವಾಗ ಸಾಲ್ಟ್ ಹಾಕಬೇಕು. ಸೊ ಫ್ರೆಂಡ್ಸ್ ನೋಡಿ, ಸಾಲ್ಟ್ಗಿಂತ ಮುಂಚೆ ಶುಗರ್ ಹಾಕಬೇಕು. ಲೆಮನ್ ರೈಸ್ ಎಲ್ಲಿ ಟೇಸ್ಟ್ ಕೊಡೋದು ಅಂದರೆ ಶುಗರಲ್ಲಿ. ಸೊ ಸ್ವಲ್ಪ ಶುಗರ್ ಹಾಕಿದೆ. ಇವಾಗ ಸಾಲ್ಟ್ ಎಷ್ಟು ಬೇಕಷ್ಟು ನೋಡಿ ನಾನು ಸಾಲ್ಟ್ ಹಾಕ್ತೀನಿ, ಸಾಕು, ಕರೆಕ್ಟಾಗಿ ಆಗುತ್ತೆ. ಸೊ ಓಕೆ, ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಲೆಮನ್ ರೈಸ್ ಒಗ್ಗರಣೆದು ರೆಡಿ ಆಯಿತು. ಓಕೆ, ಗೊಜ್ಜು ರೆಡಿ ಇದೆ, ರೈಸ್ ಕಲಸೋಣ. ಸೊ ಫ್ರೆಂಡ್ಸ್, ಕೋರಿಯಾಂಡರ್ ಲೀವ್ಸ್ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ರೈಸ್ ಹಾಕ್ತೀನಿ. ನೋಡಿ, ಇಲ್ಲಿ ರೈಸ್ ಇವಾಗ ತೆಗ್ದೆ, ಎಷ್ಟು ಚೆನ್ನಾಗಿ ಅಳ್ಕೊಂಡಿದೆ. ವಾವ್, ಸೂಪರಾಗಿ ಬಂದಿದೆ. ಕರೆಕ್ಟ್ ಕ್ವಾಂಟಿಟಿಲಿ ವಾಟರ್ ಹಾಕಿದ್ರೆ ನೀಟಾಗಿ ಬರುತ್ತೆ. ಸೊ ನಾನು ಹಾಲು ಇಟ್ಬಿಟ್ಟು ಆಚೆ ಹೋಗಿದ್ದೆ, ಅಷ್ಟರಲ್ಲಿ ಹಾಲು ಮೇಲಕ್ಕೆ ಬಂದು ಹೆಚ್ಚಿತ್ತು. ಸೊ ಸುಮ್ಮನೆ ಅದು ಅಂದ್ಕೊಂಡು ಇವಾಗ ಇದನ್ನಿಲ್ಲಿ ಮಿಕ್ಸ್ ಮಾಡ್ತೀನಿ. ವಾವ್, ಕಲರ್ ಸೂಪರಾಗಿ ಬರ್ತಾ ಇದೆ.
ಹ್ಞೂ ಫ್ಲೇವರ್ ತುಂಬ ಚೆನ್ನಾಗಿದೆ. ಲೆಮನ್ ಯಾವಾಗಲೂ ಅಷ್ಟೇ ಕೊನೇಲಿ ಹಿಂಡಬೇಕು, ಫಸ್ಟೇ ಲೆಮನ್ ಹಿಂಡಿದ್ರೆ. ಸೊ ಫ್ರೆಂಡ್ಸ್, ಸ್ವಲ್ಪ ನಾನು ಗೊಜ್ಜುನಿ ಕಡಿಮೆ ಹಾಕಿದ್ದೀನಿ, ಏಕೆಂದರೆ ಖಾರ ಆದರೆ ಮಕ್ಕಳು ತಿನ್ನಲ್ಲಲ್ವಾ. ಸೊ ಹಾಗಾಗಿ ನಾನು ಇವನಿಗೆ ಗೊಜ್ಜು ಕಡಿಮೆ ಹಾಕಿದ್ದೀನಿ. ನಾನು ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕಿ ಕಲಿಸ್ಕೋಬೋದು, ಬಟ್ ಅರ್ಜುನ್ಗೋಸ್ಕರ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಗೊಜ್ಜ. ಸೊ ಇವಾಗ ಇದಕ್ಕೆ ಲೆಮನ್ ಹಿಂಡಬೇಕು. ಸೊ ಫ್ರೆಂಡ್ಸ್, ಟೋಟಲಿ ರೆಡಿ. ಇವಾಗ ಲೆಮನ್ ಹಿಂಡ್ತಾ ಇದ್ದೀನಿ, ಸ್ವಲ್ಪ ಹಿಂಡ್ತೀನಿ ಅವನಿಗೆ. Okay, totally lemon rice ready. Wow, ಸೂಪರಾಗಿ ಕಾಣಿಸ್ತೈತೆ. ಓಕೆ, ಇದನ್ನು ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಬೇಕು. So friends, ready. Arjun ready ಇದ್ದಾನೆ. ಸೊ ಇಲ್ಲಿ ಇಡ್ತಾ ಇದ್ದೀನಿ. ಅರ್ಜುನ್, ಬಟ್ ಟಿಫನ್ ಮಾಡು. ಸೊ ಇಲ್ಲಿ ಅರ್ಜುನ್ ಟಿಫನ್ ಮಾಡ್ತಿದ್ದಾರೆ. ಚೆನ್ನಾಯ್ತಾ ಅರ್ಜುನ್ ಬಂಗಾರಿ? ಚೆನ್ನಾಗಿದೆಯಾ ಲೆಮನ್ ರೈಸು? ಹಾಂ, ಚೆನ್ನಾಗಿದೆಯಾ? ಅಷ್ಟು ಖಾಲಿ ಮಾಡು. ಇಲ್ಲಿ ಫ್ರೆಂಡ್ಸ್, ನಾನು ಅರ್ಜುನ್ಗೋಸ್ಕರ ಡ್ರಾಯಿಂಗ್ ಮಾಡಿದ್ದೀನಿ. ಸೊ ಏನೋ ಸ್ಕೂಲಲ್ಲಿ ಯೋಗ ಡೇ ಅಂತ ಹೇಳಿದ್ರು. ಹಾಂ, ನನ್ನ ಮಗನ ಸ್ಕೂಲಲ್ಲಿ ಯೋಗ ಡೇ ಅಂತೆ ಇವತ್ತು, ಏನೋ ಪ್ರೋಗ್ರಾಮ್ ಇದೆಯಂತೆ. ಅದಕ್ಕೆ ನನ್ನ ಮಗನಿಗೋಸ್ಕರ ನಾನು ಡ್ರಾಯಿಂಗ್ ಮಾಡಿದ್ದೀನಿ. ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ಡ್ರಾಯಿಂಗ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್. ಇಲ್ಲಿ ಟಿಫನ್ ತಿಂತಾ ಇದ್ದಾರೆ ಅರ್ಜುನ್ ಸಾಹೇಬ್ರು. ಹಾಂ, ಸರಿ, ಓಕೆ, ಬಾಯ್ ಫ್ರೆಂಡ್ಸ್.